ಎಲ್ರಿಗೂ ನಮಸ್ಕಾರ. ಇವತ್ತಿನ ತರಗತಿಯಲ್ಲಿ ಅಲಂಕಾರಗಳಿಗೆ ಸಂಬಂಧಪಟ್ಟಂತೆ ಉಪಮಾಲಂಕಾರದ ಬಗ್ಗೆ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದ್ರ ಮೂಲಕ ಕನ್ನಡ ವ್ಯಾಕರಣ ಮಾಹಿತಿಯನ್ನು ತಿಳ್ಕೊಳ್ಳಿ ಅಂತ ಹೇಳ್ತಾ ತರಗತಿಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ನಾವು ಅಲಂಕಾರಗಳಲ್ಲಿ ಎರಡು ವಿಧ ಬರುತ್ತೆ, ಶಬ್ದಾಲಂಕಾರ, ಅರ್ಥಾಲಂಕಾರ. ಇವತ್ತು ಅರ್ಥಾಲಂಕಾರದಲ್ಲಿ ಉಪಮಾಲಂಕಾರದ ಬಗ್ಗೆ ನಾವು ತಿಳ್ಕೊಳ್ಳೋಣ. ಏನು ಉಪಮಾಲಂಕಾರ ಅಂದರೆ? ಎರಡು ವಸ್ತುಗಳಲ್ಲಿ ಇರುವಂಥ ಪರಸ್ಪರ ಹೋಲಿಕೆಯನ್ನು ವರ್ಣಿಸುತ್ತೆ. ಎರಡು ವಸ್ತುಗಳಲ್ಲಿ ಎರಡು ವಸ್ತುಗಳಲ್ಲಿ ಇರುವ ಪರಸ್ಪರ ಹೋಲಿಕೆಯನ್ನು ವರ್ಣಿಸುತ್ತೆ. ವರ್ಣಿಸುವುದು ಅಂದರೆ ಎರಡು ವಸ್ತುಗಳಲ್ಲಿರುವಂಥ ಪರಸ್ಪರ ಹೋಲಿಕೆಯನ್ನು ವರ್ಣಿಸುವಂಥದ್ದು ಉಪಮಾಲಂಕಾರ ಆಗ್ತದೆ. ಉಪಮಾಲಂಕಾರದಲ್ಲಿ ನಾಲ್ಕು ಅಂಶಗಳು ಬರ್ತವೆ: ಉಪಮೇಯ, ಉಪಮಾನ, ಉಪಮಾವಾಚಕ, ಮತ್ತೊಂದು ಸಮಾನ ಧರ್ಮ ಅಥವಾ ಸಾಧಾರಣ ಧರ್ಮ. ಅಂದರೆ ಇಲ್ಲಿ ಉಪಮೇಯ ಅಂದ್ರೆ ಏನು, ಉಪಮಾನ ಅಂದ್ರೆ? ಉಪಮೇಯ ಅಂದ್ರೆ ಯಾವ ವಸ್ತುವನ್ನ ಹೋಲಿಸುತ್ತೇವೋ ಅದು ಉಪಮೇಯ, ಯಾವ ವಸ್ತುವಿಗೆ ಹೋಲಿಸುತ್ತೇವೋ ಅದು ಉಪಮಾನ. ಈ ಉಪಮೇಯ ಮತ್ತು ಉಪಮಾನಗಳಿಗೆ ಸಾದೃಶ್ಯವನ್ನ, ಹೋಲಿಕೆಯನ್ನ ಕಲ್ಪಿಸುವಂಥದ್ದು ಉಪಮಾವಾಚಕ. ಇನ್ನ ಸಾಧಾರಣ ಧರ್ಮ ಈ ಉಪಮೇಯ ಮತ್ತು ಉಪಮಾನಗಳಲ್ಲಿ ಇರುವಂಥ ಸಮಾನ ಗುಣ ಸ್ವಭಾವವನ್ನು ಹೇಳುವಂಥದ್ದು ಸಮಾನ ಧರ್ಮ ಅಥವಾ ಸಾಧಾರಣ ಧರ್ಮ ಆಗ್ತದೆ. ಈ ನಾಲ್ಕು ಅಂಶಗಳು ಏನಾದರೂ ಕಂಡು ಬಂದಲ್ಲಿ ಅದನ್ನ ನಾವು ಪೂರ್ಣೋಪಮಾಲಂಕಾರ ಅಂತ ಕರಿತೀವಿ. ಈ ನಾಲ್ಕು ಅಂಶಗಳಲ್ಲಿ ಒಂದೆರಡು ಅಂಶಗಳು ಇಲ್ಲದೆ ಇದ್ರೆ ಅದು ಲುಪ್ತೋಪಮಾಲಂಕಾರ ಆಗ್ತದೆ. ಅಂದರೆ ನಾಲ್ಕು ಅಂಶಗಳು ಇದ್ದಾಗ ಅದು ಪೂರ್ಣೋಪಮಾಲಂಕಾರ ಆಗ್ತದೆ. ಎರಡು ಅಂಶಗಳು ಒಂದೆರಡು ಅಂಶಗಳು ಇರಲಿಲ್ಲ ಅಂದರೆ ಅದು ಲುಪ್ತೋಪಮಾಲಂಕಾರ ಆಗ್ತದೆ. ಈಗ ನಾವು ಒಂದು ವಾಕ್ಯದ ಮೂಲಕ ನಾವು ಆ ಉಪಮಾಲಂಕಾರ ಹೇಗೆ ಬರುತ್ತೆ ಅನ್ನುವಂಥದ್ದು ನಾವು ತಿಳ್ಕೊಳ್ತಾ ಹೋಗೋಣ. ಇಲ್ಲಿ ಸೀತೆಯ ಮುಖ ಚಂದ್ರನಂತೆ ಹೊಳೆಯುತ್ತಿದೆ ಅನ್ನುವಂಥ ವಾಕ್ಯ ಇದೆ. ಅಂದರೆ ಸೀತೆಯ ಮುಖ ಚಂದ್ರನಂತೆ ಹೊಳೆಯುತ್ತಿದೆ. ಇಲ್ಲಿ ಸೀತೆಯ ಮುಖ ಅಂದರೆ ಇದು ಉಪಮೇಯವಾಗ್ತದೆ. ಅಂದರೆ ಯಾವ ವಸ್ತುವನ್ನ ಹೋಲಿಸ್ತಾ ಇದ್ದೀವಿ ಅಂದರೆ ಇಲ್ಲಿ ಸೀತೆಯ ಮುಖವನ್ನ ಏನ್ ಮಾಡ್ತಾ ಇದೀವಿ, ಹೋಲಿಸ್ತಾ ಇದ್ದೀವಿ. ಇದು ಉಪಮೇಯ ಆಗ್ತದೆ. ಸೀತೆಯ ಮುಖ ಯಾವ ವಸ್ತುವಿಗೆ ಹೋಲಿಸ್ತಾ ಇದ್ದೀವಿ? ಚಂದ್ರನಿಗೆ. ಉಪಮಾನ. ಉಪಮಾನ ಅಂದ್ರೆ ಯಾವ ವಸ್ತುವಿಗೆ ಹೋಲಿಸ್ತೇವೋ ಅದು ಏನಾಗುತ್ತೆ? ಉಪಮಾನ ಆಗ್ತದೆ. ಈ ಉಪಮಾವಾಚಕ ಅಂದ್ರೆ ಉಪಮೇಯ ಮತ್ತು ಉಪಮಾನಗಳಿಗೆ ಸಾದೃಶ್ಯವನ್ನ ಕಲ್ಪಿಸುವಂಥದ್ದು. ಅಂದ್ರೆ ಎರಡಕ್ಕೂ ಹೋಲಿಕೆ ಮಾಡುವಂಥ ಒಂದು ಪದ ಇದೆ, ಯಾವುದು? ಅಂತೆ. ಇಲ್ಲಿ ನೋಡಿ, ಅಂತೆ, ಹಂದದಿ, ಹೋಲನ್ನುವಂಥ ಉಪಮಾವಾಚಕಗಳು ವಾಕ್ಯದಲ್ಲಿ ಏನಾದರೂ ಬಂದ್ರೆ ಅದು ಏನಾಗುತ್ತೆ ಅಂದ್ರೆ ಉಪಮಾಲಂಕಾರ ಆಗ್ತದೆ. ಇಲ್ಲಿ ಸೀತೆಯ ಮುಖ ಉಪಮೇಯ ಆಯಿತು. ಯಾವ ವಸ್ತುವನ್ನ ಹೋಲಿಸ್ತಾ ಇದೆಯೋ ಅದು ಯಾವ ವಸ್ತುವಿಗೆ ಅಂದಾಗ ಅದು ಉಪಮಾನ ಚಂದ್ರ ಆಯಿತು. ಈ ಸೀತೆಯ ಮುಖ ಚಂದ್ರನಿಗೂ ಸಾದೃಶ್ಯವನ್ನು ಕಲ್ಪಿಸ್ತಾ ಇರೋದು, ಹೋಲಿಕೆಯನ್ನು ಕಲ್ಪಿಸ್ತಾ ಇರೋದು ಅಂತೆ ಅನ್ನುವಂಥ ಉಪಮಾವಾಚಕ. ಸಮಾನ ಧರ್ಮ ಅಥವಾ ಸಾಧಾರಣ ಧರ್ಮ ಅಂದ್ರೆ ಈ ಉಪಮೇಯ ಮತ್ತು ಉಪಮಾನಗಳಲ್ಲಿರುವ ಸಮಾನವಾದ ಗುಣಸ್ವಭಾವವನ್ನ, ಸಮಾನ ಗುಣಸ್ವಭಾವವನ್ನ ಹೇಳುವಂಥದ್ದು ಸಮಾನ ಧರ್ಮ. ಎರಡಕ್ಕೂ ಕಾಮನ್ ಆಗಿರೋದು, ಸಮಾನವಾಗಿರುವಂಥದ್ದು ಈ ಹೊಳೆಯುತ್ತಿದೆ ಅನ್ನುವಂಥದ್ದು ಆಗ್ತದೆ. ಇದು ಸಮಾನ ಧರ್ಮ ಆಗ್ತದೆ. ಇಲ್ಲಿ ಅಲಂಕಾರ ಪೂರ್ಣೋಪಮಾಲಂಕಾರ ಆಗ್ತದೆ. ಅಂದ್ರೆ ನಾಲ್ಕು ಅಂಶಗಳು ಇದರಲ್ಲಿ ಕಂಡು ಬಂದಿದೆ. ಅಂದ್ರೆ ಉಪಮೇಯ, ಉಪಮಾನ, ಉಪಮಾವಾಚಕ, ಸಮಾನ ಧರ್ಮ, ನಾಲ್ಕು ಅಂಶಗಳು ಕಂಡು ಬಂದಿರುವುದರಿಂದ ಇದು ಪೂರ್ಣೋಪಮಾಲಂಕಾರ ಆಗ್ತದೆ. ಇನ್ನ ಸಮನ್ವಯವನ್ನ ನೋಡೋದಾದ್ರೆ ಉಪಮೇಯವಾದ ಸೀತೆಯ ಮುಖವನ್ನು ಉಪಮಾನವಾದ ಚಂದ್ರನಿಗೆ ಹೋಲಿಸಲಾಗಿದೆ. ಇಷ್ಟು ಸಮನ್ವಯವನ್ನ ಬರೆದ್ರೆ ಸಾಕು. ಅಥವಾ ಹೋಲಿಸಲಾಗಿದೆ ಅಥವಾ ವರ್ಣಿಸಲಾಗಿದೆ. ಅಲ್ಲಿ ಅಂತೆ ಅನ್ನುವಂಥ ಉಪಮಾವಾಚಕ ಮತ್ತೆ ಹೊಳೆಯುತ್ತಿದೆ ಅನ್ನುವಂಥ ಒಂದು ಸಮಾನ ಧರ್ಮವನ್ನ ಇಲ್ಲಿ ಕಂಡುಬರುತ್ತೆ. ಒಟ್ಟಾರೆ ಈ ನಾಲ್ಕು ಉಪ ಅಂಶಗಳಿರೋದ್ರಿಂದ ಇದು ಪೂರ್ಣೋಪಮಾಲಂಕಾರ ಆಗ್ತದೆ.
ಆ ಮಗುವಿನ ಮುಖ ಆ ಮಗುವಿನ ಮುಖ ಕಮಲದಂತಿದೆ ಅಂತ ಅಂದಾಗ ಅಲ್ಲಿ ಸಾಧಾರಣ ಧರ್ಮ ಬರೋದಿಲ್ಲ. ಅಲ್ಲಿ ಮೂರೇ ಅಂಶಗಳು ಬರುತ್ತೆ, ಒಂದಂಶ ಇರಲಿಲ್ಲ. ಅಲ್ಲಿ ಲುಪ್ತೋಪಮಾಲಂಕಾರ ಲುಪ್ತೋಪಮಾಲಂಕಾರ ಆಗ್ತದೆ. ಅಂದರೆ ಆ ಮಗುವಿನ ಮುಖ ಕಮಲದಂತಿದೆ ಅಂದಾಗ ಅಲ್ಲಿ ಸಮಾನ ಧರ್ಮ ಅಥವಾ ಸಾಧಾರಣ ಧರ್ಮ ಬರೋದಿಲ್ಲ. ಅದರಲ್ಲಿ ಒಂದು ಅಂಶನೂ ಬ ಒಂದು ಅಂಶ ಬರಲಿಲ್ಲ ಅಥವಾ ಎರಡು ಅಂಶ ಬರಲಿಲ್ಲ ಅಂದರೆ ಅದು ಲುಪ್ತೋಪಮಾಲಂಕಾರ ಆಗ್ತದೆ. ಇದಿಷ್ಟು ಉಪಮಾಲಂಕಾರ. ಉಪಮಾಲಂಕಾರ ಅಂದಾಗ ಅಲ್ಲಿ ಉಪಮಾವಾಚಕ ಅಂತೆ ಅಂದದಿ ಹೋಲೇನಾದರೂ ಬಂದಿದ್ರೆ ಅದು ಉಪಮಾವಾಚಕ ಆಗ್ತದೆ. ಅಂದರೆ ಇಲ್ಲಿ ಉಪಮೇಯ ಅಂದರೆ ನಾವು ತಿಳ್ಕೊಬೇಕಾಗ್ತದೆ. ಉಪಮೇಯ ಅಂದರೆ ಯಾವ ವಸ್ತುವನ್ನು ಹೋಲಿಸುತ್ತೇವೋ ಅದು ಉಪಮೇಯ, ಯಾವ ವಸ್ತುವಿಗೆ ಹೋಲಿಸುತ್ತೇವೋ ಅದು ಉಪಮಾನ. ಈ ಉಪಮೇಯ ಮತ್ತು ಉಪಮಾನಗಳಿಗೆ ಸಾದೃಶ್ಯವನ್ನು ಕಲ್ಪಿಸುವಂಥದ್ದು ಉಪಮಾವಾಚಕ ಆಗ್ತದೆ. ಈ ಉಪಮೇಯ ಉಪಮಾನಗಳಿಗೆ ಸಮಾನವಾದಂಥ ಗುಣ ಸ್ವಭಾವವನ್ನು ಹೊಂದಿರುವುದು ಸಾಧಾರಣ ಧರ್ಮ ಅಥವಾ ಸಮಾನ ಧರ್ಮ ಆಗ್ತದೆ. ಇನ್ನೊಂದು ನಾವು ಉದಾಹರಣೆಯನ್ನು ತ ತಗೊಳೋದಾದರೆ, ಗೀಜಗನ ಗೂಡುಗಳು ತೊಟ್ಟಿಲಿನಂತೆ ತೂಗಾಡುತ್ತಿದ್ದವು. ನೋಡಿ, ಗೀಜಗನ ಗೂಡುಗಳನ್ನು ತೊಟ್ಟಿಲಿಗೆ ಹೋಲಿಸಲಾಗಿದೆ. ಅಂದರೆ ಇಲ್ಲಿ ಉಪಮೇಯ ಗೀಜನ ಗೀಜಗನ ಗೂಡುಗಳಾಗತ್ತೆ, ಉಪಮಾನ ತೊಟ್ಟಿಲು ಆಗ್ತದೆ, ಉಪಮಾವಾಚಕ ಅಂತೆ ಆಗ್ತದೆ, ತೂಗಾಡುತ್ತಿದ್ದವು ಅನ್ನುವಂಥದ್ದು ಸಮಾನ ಧರ್ಮ ಆಗ್ತದೆ. ಇದು ಅಲಂಕಾರ ಯಾವುದು? ಪೂರ್ಣೋಪಮಾಲಂಕಾರ ಆಗ್ತದೆ. ಲುಪ್ತೋಪಮಾಲಂಕಾರ ಅಂದರೆ ಯಾವುದಾದ್ರೂ ಎರಡು ಅಂಶಗಳು ಇರೋದಿಲ್ಲ, ಆದರೆ ಇಲ್ಲಿ ನಾಲ್ಕು ಅಂಶಗಳು ಇರೋದ್ರಿಂದ ಇದು ಪೂರ್ಣೋಪಮಾಲಂಕಾರ ಆಗ್ತದೆ. ಇದಿಷ್ಟು ಉಪಮಾಲಂಕಾರದ ಬಗ್ಗೆ ವಿಷಯ. ಮುಂದಿನ ತರಗತಿಯಲ್ಲಿ ಮತ್ತಷ್ಟು ವ್ಯಾಕರಣಾಂಶಗಳೊಂದಿಗೆ ನಿಮ್ಮೆಲ್ಲರಿಗೂ ಸಿಗ್ತಾನೆ. ಧನ್ಯವಾದಗಳು.